ಶಂಖಯೋಗದಲ್ಲಿ ನಡೀತಾ ಇರುವ ಈ ಶಂಖ ಓಂಕಾರವನ್ನು ಮಾಡುತ್ತೇನೆ ಇಂತಹ ಶಂಖಯೋಗದ ಈ ಅಮಾವಾಸ್ಯೆಯಿಂದ ನಮ್ಮ ಕರ್ನಾಟಕದ ಮೇಲೆ ಯಾವ ರೀತಿಯಿಂದ ಪ್ರಭಾವವನ್ನು ಬೀರುತ್ತೆ ಅಂತಂದರೆ ಕಾಲಜ್ಞಾನದ ಪ್ರಕಾರ ಇದೇ ಬರುವ ಮಾರ್ಚ್ ಹತ್ತರ ನಂತರ ರಾಜಕೀಯದಲ್ಲಿ ಕರ್ನಾಟಕದ ರಾಜಕೀಯದಲ್ಲಿ ಅನೇಕ ರೀತಿಯಿಂದ ಏರುಪೇರುಗಳನ್ನ ನೀವು ನೋಡ್ತಾ ಹೋಗ್ತೀರಾ ಈ ಮಾರ್ಚ್ ಹತ್ತರಿಂದ ಇನ್ನು ಬರುವ ಉತ್ತರಾಯಣ ಅಂದ್ರೆ ಮುಂದಿನ ಸಂಕ್ರಾಂತಿಯವರೆಗೂ ಸಹ ಈ ರಾಜಕೀಯದಲ್ಲಿ ಅನೇಕ ಸಂಕ್ರಾಂತಿಗಳನ್ನೇ ನಾವು ನೀವೆಲ್ಲರೂ ಕಾಣಬಹುದಾಗಿದೆ ಮತ್ತು ನೋಡುವ ಬಹುದಾಗಿದೆ ಈ ದಿವಸ ವಿಧಾನಸಭೆಯಲ್ಲಿ ಸನ್ಮಾನ್ಯ ಎತ್ನಾಳ್ ಅವರು ಒಂದು ಪ್ರಸ್ತಾಪವನ್ನ ಮಾಡಿದ್ರು ಆ ಪ್ರಸ್ತಾಪಕ್ಕೆ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಸಹಕಾರ ಸಚಿವರು ರಾಜಣ್ಣವರು ಅಂತೇಳಿ ನನ್ನ ಹೆಸರನ್ನ ನಿರ್ದಿಷ್ಟವಾಗಿ ಅವರು ಪ್ರಸ್ತಾಪಿಸಿದಾಗ ನಾನು ಅವರ ಹೇಳಿದಂತ ಮಾತಿಗೆ ವಾಸ್ತವಾಂಶ ಏನಿದೆ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ ಆ ಸ್ಪಷ್ಟೀಕರಣ ಇಷ್ಟೇ ಏನೆಲ್ಲ ಪೆನ್ ಡ್ರೈವ್ಗಳು ಮತ್ತೆ ಬೇರೆ ಬೇರೆ ರೆಕಾರ್ಡಿಂಗ್ ಏನೇನಿದ್ದಾವೆ ಮನುಷ್ಯರ ತೇಜೋಧಿ ಮಾಡ್ತಕ್ಕಂಥ ಕ್ರಮಗಳು ಏನು ಕರ್ನಾಟಕದಲ್ಲಿ ಇಲ್ಲಿವರೆಗೂ ನಡೆದಿದೆ ರಮೇಶ್ ಜಾರಕಿಹೊಳಿ ಅವರಿಂದ ಹಿಡಿದು ಹಾಸನದ ರೇವಣ್ಣನೊಂದಿರ್ಬೋದು ಪ್ರಜ್ವಲ್ ರೇವಣ್ಣಂದಿರ್ಬೋದು ಹಾಗೆ ಇನ್ನೂ ಬಹಳಷ್ಟು ಜನ ಶಾಸಕರುಗಳು ಮಾಜಿ ಶಾಸಕರುಗಳ ಬಗ್ಗೆ ಈ ಪೆನ್ ಪೆಂಡ್ರೈವ ವಿಚಾರದಲ್ಲಿ ಏನೆಲ್ಲ ಕ್ರಮಗಳಾಗಿದ್ದಾವೆ ಮತ್ತೆ ಎಷ್ಟು ಜನ ನ್ಯಾಯಾಲಯಗಳಲ್ಲಿ ತಡೆಯಾಜ್ಞೆಯನ್ನು ತಂದು ಅದು ಪ್ರಸಾರ ಆಗಬಾರ್ದು ಅಂತಕ್ಕಂಥದ್ದು ಮಾಡಿಕೊಂಡಿದ್ದಾರೆ ಇವೆಲ್ಲವೂ ಸೇರಿದ್ರೆ ಸರಿಸುಮಾರು ಒಂದು ನಲವತ್ತೆಂಟು ಜನರ ಈ ರೀತಿಯ ಅಶ್ಲೀಲ ಇರ್ತಕ್ಕಂಥ ಏನು ಪೆನ್ ಪೆನ್ಡ್ರೈವ್ಗಳನ್ನು ರಾಜ್ಯದಲ್ಲಿ ತಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ಆ ನಲವತ್ತೆಂಟು ಸರಿಸುಮಾರು ನಲವತ್ತೆಂಟು ಇನ್ನು ಜಾಸ್ತಿ ಇರ್ಬೋದು ಅಂತ ಇನ್ನು ಸ್ವಲ್ಪ ಕಡಿಮೆ ಇರ್ಬೋದು ಆದರೆ ಇದರಲ್ಲಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳದ್ದು ಮತ್ತೆ ಇತರೆ ನಾಯಕರುಗಳದ್ದು ಅದರಲ್ಲಿ ಇದ್ದಾವೆ ಇರ್ತಕ್ಕಂಥದ್ದು ಅದರಲ್ಲಿ ಎಲ್ಲ ಪಾರ್ಟಿಯವರು ಇದ್ದಾರೆ ಈ ಪಾರ್ಟಿ ಆ ಪಾರ್ಟಿ ಏನಿಲ್ಲ ಹಾಗೆ ಕೇಂದ್ರದಲ್ಲಿರ್ತಕ್ಕಂಥ ನಾಯಕರುಗಳು ಯಾರಿದ್ದಾರೆ ಎಲ್ಲ ಪಾರ್ಟಿಗೂ ಸಂಬಂಧಪಟ್ಟಂತೆ ಆ ನಾಯಕರುಗಳ ಡ್ರೈವ್ಗಳು ಕೂಡ ಇದೆ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ನಾನು ಪ್ರಸ್ತಾಪ ಮಾಡಿದೆ ಅವರು ಕೂಡ ಪ್ರಸ್ತಾಪ ಮಾಡು ಆ ಹಿನ್ನೆಲೆಯಲ್ಲಿ ನಾನು ಸರ್ಕಾರಕ್ಕೆ ಗೃಹ ಸಚಿವರ ಗಮನಕ್ಕೆ ತಂದು ಅವರಿಗೆ ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಈ ರೀತಿಯ ತೇಜವನೆ ಮಾಡ್ತಕ್ಕಂಥದ್ದು ಯಾರಿಗೂ ಶೋಭೆ ತರೋದು ನಾನು ಮಾಡಿರಲಿ ಇನ್ನೊಬ್ರು ಮಾಡಿರಲಿ ಯಾರೇ ಮಾಡಿರಲಿ ಯಾವುದೇ ಪಕ್ಷದವರು ಮಾಡಿರಲಿ ಆ ರೀತಿಯ ತೇಜೋವನೆ ಮಾಡ್ತಕ್ಕಂಥದ್ದು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ಏನಿದ್ದಾವೆ ಇದಕ್ಕೆ ಅಂತ್ಯ ಆಗಬೇಕು ಅಂತ್ಯ ಆಗಬೇಕು ಅಂತ ಹೇಳಿದ್ರೆ ಇದು ಒಂದು ಉನ್ನತ ಮಟ್ಟದ ತನಿಖೆ ಮಾಡಬೇಕು ಆ ತನಿಖೆಯಲ್ಲಿ ಯಾರೆಲ್ಲ ಅಪಾದಿತರಿದ್ದಾರೆ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕಠಿಣ ಕ್ರಮ ಆಗಿ ಇದಕ್ಕೆ ಇತಿಶ್ರೀ ಆಡಬೇಕು ಅಂತಕ್ಕಂಥದ್ದನ್ನು ನಾನು ವಿಧಾನಸಭೆಯಲ್ಲಿ ಏನು ಯತ್ನಾಳ್ ಅವರು ಪ್ರಸ್ತಾಪ ಮಾಡಿದಂತ ವಿಚಾರಕ್ಕೆ ಸ್ಪಷ್ಟೀಕರಣವನ್ನು ನೀಡಿದೆ ಯಾವ ತರದ ತನಿಖೆ ತನಿಖೆ ಸ್ವರೂಪ ಅಂತ ಹೇಳಿದ್ರೆ ನಾನು ಗೃಹ ಸಚಿವರ ಜೊತೆ ಮಾತಾಡ್ತೀನಿ ನಾನು ಯಾರಾದರೂ ಕೂಡ ಒಬ್ರು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತ ಸುಮ್ಮನೆ ಎಸ್ ಐ ಟಿ ಐ ಎಸ್ಐಟಿ ಎಲ್ಲ ಮಾಮೂಲಿ ಆಗಿಬಿಟ್ಟಿದೆ ಅದಕ್ಕೋಸ್ಕರ ನಾನು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತಕ್ಕಂಥ ಹಾಲಿ ಜಡ್ಜಿಸ ನಿವೃತ್ತ ನ್ಯಾಯಾಧೀಶ ಪ್ರಯತ್ನ ನಡೆದಿದೆ ಆದ್ರೆ ಆ ಒಂದು ಇದಕ್ಕೆ ಒಳಗಾಗಿಲ್ಲ ನಾನೇನು ನಾಚಿಕೆ ಏನು ನಾಚಿಕೆ ಏನಿಲ್ಲ ನಾನೇನು ಸತ್ಯ ಹರಿಶ್ಚಂದ್ರನು ಅಲ್ಲ ನಾನು ಶ್ರೀರಾಮ್ ಚಂದ್ರನೂ ಅಲ್ಲ ಪ್ರಸಿದ್ಧ ರಾಜಕಾರಣಿಗಳು ನೇರ ದಿಟ್ಟ ರಾಜಕಾರಣಿಗಳಾದ್ರೆ ಸಹಕಾರ ಸಚಿವರಾದ ಶ್ರೀಯುತ ಕೆ ಎನ್ ರಾಜನ್ನವರೆಗೂ ಮುಂಬರುವ ದಿನಗಳಲ್ಲಿ ಉತ್ತಮ ಸ್ಥಾನ ಲಭಿಸಲಿದೆ ಆದರೂ ಸಹ ಗೃಹಗತಿಗಳ ಆಧಾರದ ಮೇಲೆ ಅವರು ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ ಹಿತಶತ್ರುಗಳ ಕಾಡಾಟ ಮತ್ತು ದುಷ್ಟಶಕ್ತಿಗಳ ಹಾವಳಿಯಿಂದ ಅನೇಕ ರೀತಿಯಿಂದ ಅವರಿಗೆ ವಿಘ್ನಗಳು ಎದುರಾಗುವ ಸಂಭವಗಳಿವೆ ಆದಷ್ಟು ಕೆ ಎಂ ರಾಜನ್ ಎಚ್ಚರಿಕೆಯಿಂದ ಇರುವುದು ಉಳಿತು ಏಕೆಂದರೆ ಮುಂದೆ ನಿಮಗೆ ಉತ್ತಮ ಸ್ಥಾನ ಮತ್ತು ಯಶಸ್ಸು ಕೀರ್ತಿಗಳು ಸಹ ನಿಮಗೆ ಲಭಿಸಲಿವೆ ಅಂತಂದು ಕಾಲಜ್ಞಾನದ ಪ್ರಕಾರ ಉಂಟಾಗಲಿದೆ